ಅವ್ರಿಗೆ ಅವ್ರು ಹೇಳಿದ ಉತ್ತರ ಕೊಡ್ಬಾರ್ದೀನಿ ಎಲ್ಲನೂ ಇಡೀ ದೇ ರಾಜ್ಯದಲ್ಲಿ ನಾವು ಮಾಡ್ತಾ ಇರೋದ್ರ ಪ್ರಶಂಸೆ ಬಂದು ಸದ್ಯ ನಮ್ಮ ದಾಖಲೆಗಳಿಗೆ ಸಾವಿರಾರು ಜನ ಅರ್ಜಿ ಆಗ್ತಾ ಇದ್ದಾರೆ ಯಾಕೆ ಅರ್ಜಿ ಆಗ್ತಾ ಇದ್ದಾರೆ ಯಾಕೆ ಇವ್ರ ಆಸ್ತಿಗಳನ್ನೆಲ್ಲ ಸ್ಕ್ಯಾನ್ ಮಾಡಕ್ ಇವ್ರ ಕೈಲಿ ಯಾಕೆ ಈ ಖಾತಾ ಮಾಡಿಕೊಡಕ್ ಇದನ್ನೆಲ್ಲ ನಾವೇ ಮಾಡ್ಕೊಡುವಂತದ್ದು ಅವ್ರಿಗೆ ಇದರಲಿಲ್ಲ ಈಗ ಆಯ್ತಪ್ಪ ಫ್ಯಾಕ್ಟ್ರಿ ತರ್ತೀನಿ ಅಂತ ಹೇಳ್ತಿರಲ್ಲ ಕಟ್ಟು ಅಂತೇಳಿ ಅದೆಷ್ಟು ಬೇಕು ಜಮೀನು ಎಲ್ಲಿ ಬೇಕು ಅಂತೇಳಿ ಅಕ್ವಿಷನ್ ಮಾಡೋಣ ಅವ್ರು ಹೇಳಿ ಎಲ್ಲಿ ಮಾಡಲಿ ಅಂತ ರಾಮನಗರದಲ್ಲಿ ಮಾಡ್ಲಾ ಬಿಡ್ದಿಲ್ ಮಾಡಲಾ ಇಲ್ಲಾಂದ್ರೆ ಮಂಡ್ಯದಲ್ಲಿ ಮಾಡ್ಲಾ ಅವರಲ್ಲಿ ಲಿಸ್ಟ್ ಕೊಡಲಿ ಯಾವ ಇಂಥ ಜಾಗದಲ್ಲಿ ಅಕ್ವಿಷನ್ ಮಾಡಿಕೊಡಿ ಅಂತ ಅರ್ಜಿ ಹಾಕ್ಲಿ ಹೇಳಿ ಯಾವ ಫ್ಯಾಕ್ಟ್ರಿ ಮಾಡ್ತೀನಿ ಅಂತ ಬರೀ ಸುಮ್ಮನೆ ಖಾಲಿ ಮಾತಾಡೋದ್ರಲ್ಲಿ ಯಾರೋ ಒಪ್ಪುದಿಲ್ಲ ಇದನ್ನು ಬಿಡಿಯೋದೆಲ್ಲ ಪ್ರಶ್ನೆ ಇಲ್ಲ ಒಬ್ಬ ಎಮ್ ಎಲ್ ಎ ಡ್ಯೂಟಿ ಮಾಡಬೇಕು ಮಾಡ್ತಾ ಇದ್ದಾರೆ ನೋಡಮ್ಮ ಏನ್ ಬೇಕಾರೋ ಅಧಿಕಾರ ಬಂದಾಗ ಮಾಡಲಿ ಅವ್ರ ಅಣೆಲೂ ಬರೋದಿಲ್ಲ ಪವರು ಬರುವುದಿಲ್ಲ ಇದೇನಿದೆ ಮುಂದುವರಿತದೆ ಈಗ ಎಲೆಕ್ಷನ್ ಇಲ್ಲಲ್ಲ ಅಂತ ಡಿಕ್ಲೇರ್ ಮಾಡಲಿ ಸಾಕು ನೋಡೋಣ ಈಗ ಎಲೆಕ್ಷನ್ ಮಾಡ್ತೀವಲ್ಲ ಫೆಬ್ರವರಿಗೆ ನಾನು ಬೇಡ ನಾನು ಹೆಂಗ್ ಡಿಸಾಲ್ವ್ ಮಾಡ್ತೀನಿ ಅಂತ ನಿಲ್ಲದ್ರು ನಿಲ್ ನಿಲ್ದೇ ಇರಲಿ ನೋಡೋಣ ಎಲ್ಲ ರೆಡಿ ಆಯ್ತಾವ್ರೆ ಅವ್ರ ಕಾರ್ಯಕರ್ತರೆಲ್ಲ ನಿಂತ್ಕೊಳಕ್ಕೆ